Hi everyone, ನಾನು ಸ್ವಾಮಿ. ಇವತ್ತಿನ ಜಾಬ್ ಇನ್ಫಾರ್ಮೇಷನ್ನು, ಮೆಡಿಸಿನ್ ವೇರ್ ಹೌಸ್ನಲ್ಲಿ ಪಿಕ್ಕರ್ ಪ್ಯಾಕರ್ ಕೆಲಸಕ್ಕೆ ಹುಡುಗರುಗಳು ಬೇಕಾಗಿದ್ದಾರೆ. ಈ ಒಂದು ಜಾಬು ಬೆಂಗಳೂರಿನಲ್ಲಿ ಸಿಗ್ತಾ ಇದೆ. ಬೆಂಗಳೂರಲ್ಲಿ ಎರಡು ಲೊಕೇಶನಲ್ಲಿ ಇದೆ. ಒಂದು ಕೂಡ್ಲುಗೇಟು, ಇನ್ನೊಂದು ಚಾಮರಾಜಪೇಟೆ. ಈ ಎರಡು ಲೊಕೇಶನ್ಗಳಲ್ಲಿ ಈ ಒಂದು ಕೆಲಸ ನಿಮ್ಗೆ ಸಿಗ್ತಾ ಇದೆ. ಏಜ್ ಲಿಮಿಟ್ ಬಂದು ಹದಿನೆಂಟರಿಂದ ಮೂವತ್ತೈದು ವರ್ಷ ಇರಬೇಕು. ಈ ಒಂದು ಜಾಬ್ ಸಿಗ್ತಾ ಇರೋದು ಓನ್ಲಿ ಮೇಲ್ ಕ್ಯಾಂಡಿಡೇಟ್ಸ್ಗಳಿಗೆ ಮಾತ್ರ. ಇನ್ನು ಕ್ವಾಲಿಫಿಕೇಶನ್ ನೋಡೋದಾದ್ರೆ ಟೆಂತ್ ಪಾಸ್ ಆರ್ ಫೇಲ್ ಆಗಿರೋನ್ನ ತಗೋತಿದ್ದಾರೆ. ಆದರೆ ನಿಮಗೆ ಇಂಗ್ಲೀಷ್ನ ಓದೋದಕ್ಕೆ ಬರಬೇಕು. ಇನ್ನು ಸಂಬಳನ ನೋಡೋದಾದರೆ ಹದಿನೆಂಟು ಸಾವಿರ ಸಂಬಳ ಇರುತ್ತೆ. P F E S I ಕಟ್ಟಾಗಿ ನಿಮ್ಮ ಕೈಗೆ ಹದಿನಾರೂವರೆ ಸಾವಿರ ನಿಮಗೆ ಸಂಬಳ ಸಿಗುತ್ತೆ. ಇಷ್ಟೇ ಅಲ್ಲ, ನಿಮಗೆ ಮೂರು ತಿಂಗಳು ಆದಮೇಲೆ ನೀವು ಯಾವ ರೀತಿ ಕೆಲಸ ಮಾಡ್ತೀರಾ ನೋಡಿಕೊಂಡು ನಿಮಗೆ ಸಂಬಳ ಕೂಡ ಜಾಸ್ತಿ ಮಾಡ್ತಾರೆ. ಇದಲ್ಲದೆ ನಿಮಗೆ ಕಂಪ್ನಿ ಕಡೆಯಿಂದ ನಿಮಗೆ ಫುಡ್ ಡ್ಯೂಟಿ ಅವರ್ಸಲ್ಲಿ ನಿಮಗೆ ಫುಡ್ಡನ್ನ ಫ್ರೀಯಾಗಿ ಪ್ರೊವೈಡ್ ಮಾಡ್ತಾ ಇದ್ದಾರೆ. ಇನ್ನು ಡ್ಯೂಟಿ ಟೈಮಿಂಗ್ಸ್ನ ನೋಡೋದಾದರೆ ನಿಮಗೆ ಇಲ್ಲಿ ರೊಟೇಷನಲ್ ಶಿಫ್ಟ್ ವೈಸು ಕೂಡ ಕೆಲಸ ಇರುತ್ತೆ, ಜನರಲ್ ಶಿಫ್ಟ್ ಇರುತ್ತೆ. ನೀವು ಜನರಲ್ ಶಿಫ್ಟ್ ಆದರೂ ಮಾಡ್ಕೋಬೋದು, ಶಿಫ್ಟ್ ವೈಸ್ ಆದರೂ ನೀವು ಮಾಡ್ಕೋಬೋದು. ಸಿಕ್ಸ್ ಡೇಸು ವರ್ಕಿಂಗ್ ಇರುತ್ತೆ, ಒನ್ ವೀಕ್ ಆಫ್ ಇರುತ್ತೆ. ಈ ಒಂದು ಕೆಲಸ ಸಿಗ್ತಾ ಇರೋದು ಬೆಂಗಳೂರಿನ ಕೂಡ್ಲುಗೇಟು, ಚಾಮರಾಜಪೇಟೆ, ಈ ಎರಡು ಲೊಕೇಶನ್ಗಳಲ್ಲಿ ಈ ಒಂದು ಕೆಲಸ ನಿಮಗೆ ಸಿಗ್ತಾ ಇದೆ. ಈ ಒಂದು ಕೆಲಸಕ್ಕೆ ಹೋಗೋದಕ್ಕೆ ಇಂಟ್ರೆಸ್ಟ್ ಇರುವಂಥ ಹುಡುಗರುಗಳು, ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ. ಆ ಒಂದು ನಂಬರ್ಗೆ ನೀವೇ ನೇರವಾಗಿ ಕಾಲ್ ಮಾಡಿ ನಿಮ್ಗೆ ಇನ್ನೇನು ಹೆಚ್ಚಿನ ಮಾಹಿತಿ ಬೇಕು ತಿಳ್ಕೊಂಡು ಈ ಒಂದು ಕೆಲಸಕ್ಕೆ ಬೇಗ ಬೇಗ ಹೋಗಿ ಜಾಯ್ನ್ ಆಗಿ. ಇದಿಷ್ಟು ಈ ಒಂದು ಜಾಬ್ ಇನ್ಫಾರ್ಮೇಷನ್ನು. ಈ ಒಂದು ಕೆಲಸಕ್ಕೆ ನೀವು ಜಾಯ್ನ್ ಆಗೋದಕ್ಕೆ ಇಲ್ಲಿ ಯಾರಿಗೂ ಕೂಡ ನೀವು ದುಡ್ಡನ್ನು ಕೊಡೋದು ಇರೋದಿಲ್ಲ. ಇದು ಕಂಪ್ಲೀಟ್ ಫ್ರೀ ಜಾಯ್ನಿಂಗು. ಈ ಚಾನಲಲ್ಲಿ ನಾನು ಪ್ರತಿದಿನ ಫ್ರೀ ಜಾಯ್ನಿಂಗ್ ಇರುವಂಥ ಜಾಬ್ ಇನ್ಫಾರ್ಮೇಷನ್ ಮಾತ್ರ ನಾನು ತಿಳಿಸ್ತಾ ಇರ್ತೀನಿ. ಹಾಗಾಗಿ ಯಾರೆಲ್ಲ ಕೆಲಸ ಹುಡುಕ್ತಾ ಇದ್ದೀರಾ ಅಂಥವರು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ಒಂದು ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನಿಮಗೆ ಗೊತ್ತಿರೋವಂಥವ್ರು ಯಾರಾದರೂ ಕೂಡ್ಲುಗೇಟು ಹಾಗೂ ಚಾಮರಾಜಪೇಟೆ ಲೊಕೇಶನ್ಗಳಲ್ಲಿ ಕೆಲಸ ಹುಡುಕ್ತಾ ಇದ್ದರೆ ಅಂಥವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ thank you.